ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಮೇಶ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ದೇವರ ಬಗ್ಗೆ ನನಗೆ ಭಕ್ತಿ ಇದೆ, ಹಾಗೆ ದೇವರು ಕಂಡ್ರೆ ಕೂಡ ಭಯ ಇದೆ. ನಾನು ಬಲು ಯೋಚನೆ ಮಾಡ್ತೇನೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈ ವಿಡಿಯೋದ ವಿಚಾರವನ್ನು ಮುಂದುವರಿಸುವ ಮುಂಚೆ ಯಾರಿಗಾದರೂ ಸಮಸ್ಯೆಗಳಿದ್ರೆ, ಯಂತ್ರ ಮಂತ್ರ ತಂತ್ರ ವಾಮಾಚಾರ ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಅಂಕಶಾಸ್ತ್ರದ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಯಂತ್ರಗಳಿಗೆ ಸಂಬಂಧಪಟ್ಟಂತೆ ಧಾರಣೆ ಮಾಡ್ಕೊಳ್ಳೋದು ಅಥವಾ ಬೇರೆ ರೀತಿಯ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ ಸಮಸ್ಯೆ ನಿವಾರಣೆಗೆ, ತಂತ್ರ ಮತ್ತು ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿ ಆಯಿಲ್ ಕೂಡ ಇದೆ, ದೇಹಕ್ಕೆ ಹಚ್ತಕ್ಕಂಥದ್ದು, ತಲೆಗೆ ಮತ್ತು ಮೈಗೆ ಹಚ್ತಕ್ಕಂಥದ್ದು ನೆಗೆಟಿವಿಟಿ ರಿಮೂವಲ್ ಆಯಿಲ್. ಹಾಗೆ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಆಫೀಸ್ಗಳಲ್ಲಿ, ಚೇಂಬರ್ಗಳಲ್ಲಿ ಇದನ್ನು ಹಾಕಬಹುದು. ಹಾಕೊಂಡು ನೋಡಿ ಪರಿಣಾಮ ಹೇಗಿರುತ್ತೆ. ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಚೆನ್ನಾಗಾಗ್ತಕ್ಕಂಥದ್ದು, ಹೆಚ್ಚಿನ ವ್ಯವಹಾರಗಳಲ್ಲಿ ಪ್ರಗತಿ ಲಭ್ಯ ಆಗ್ತಕ್ಕಂಥದ್ದು, ವ್ಯವಹಾರಗಳಲ್ಲಿ ಹಣಕಾಸಿನ ಅನುಕೂಲ ಲಭ್ಯ ಆಗ್ತಕ್ಕಂಥದ್ದು, ನಿಂತಿರೋ ವ್ಯವಹಾರಗಳು ಪ್ರಾರಂಭ ಆಗ್ತಕ್ಕಂಥದ್ದು ಎಲ್ಲ ಕೈಗೊಳ್ಳುತ್ತೆ. ನಿಷ್ಠೆಯಿಂದ ಪ್ರಯತ್ನ ಮಾಡಬೇಕು. ಕೆಲವು ಸಲಹೆಗಳನ್ನು ಕೂಡ ಅವಶ್ಯವಾಗಿ ತಗೊಳ್ಳಿ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಕಮೆಂಟ್ ಮಾಡಿರ್ತಕ್ಕಂಥದ್ದು ಯಾವ ವಿಷಯ? ನನಗೆ ದೇವರಲ್ಲಿ ಭಕ್ತಿ ಇದೆ, ಹಾಗೆ ಭಯ ಕೂಡ ಇದೆ, ಅದರಿಂದಾಗಿ ನನಗೆ ಆಲೋಚನೆಗಳು ತುಂಬ ಬರ್ತಾವೆ, ಇದರ ಬಗ್ಗೆ ತಿಳಿಸ್ಕೊಡಿ. ಒಂದು ಮಾತನ್ನು ನೀವು ಸಹಜವಾಗಿ ಕೇಳ್ತೀರ, ಭಯ ಭಕ್ತಿ ಇರಬೇಕು. ಹಿರಿಯರನ್ನು ಕಂಡ್ರೆ ಭಯ ಭಕ್ತಿ ಇರಬೇಕಂತಾರೆ. ದೇವರನ್ನು ಕಂಡ್ರೆ ವಿಶೇಷವಾಗಿ ಭಯಭಕ್ತಿಯಿಂದ ನಡೆಯಬೇಕು. ಯಾಕೆ ಈ ಭಯಭಕ್ತಿ ಎಂಬತಕ್ಕಂಥದ್ದೇನಿದೆ ಇದು ಭೂಮಿಗೆ ಸೀಮಿತ. ಯಾಕೆ ಸೀಮಿತ? ಜೀವಗಳು ಶಕ್ತಿಹೀನ ಸ್ಥಿತಿಯಲ್ಲಿದ್ದು ತನಗೆ ಯಾವುದು ಸರಿ ತನಗೆ ಯಾವುದು ತಪ್ಪು ಎಂಬ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿಲ್ಲ. ಒಂದು ರೀತಿಯಾಗಿ ಅಸಹಾಯಕ ಸ್ಥಿತಿಯಲ್ಲಿದ್ದ. ಈ ಸಂದರ್ಭದಲ್ಲಿ ಮಕ್ಕಳನ್ನು ನೀವು ಗಮನಿಸಿ. ಚಿಕ್ಕ ಚಿಕ್ಕ ಮಕ್ಕಳನ್ನು ತಗೊಂಡೋಗಿ ಸ್ಕೂಲಿಗೆ, ಕಾನ್ವೆಂಟ್ಗೆ ಸೇರಿಸಿದ್ರೆ ಅವರು ಶಿಕ್ಷಣವನ್ನು ಕಲಿಬೇಕಂದ್ರೆ ಅವರ ಬುದ್ಧಿಹೀನ ಸ್ಥಿತಿ ಒಂದು ರೀತಿಯಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಆ ಶಿಕ್ಷಣವನ್ನು ಪಡಿಬೇಕಂದ್ರೆ ಗುರುಗಳಿಗೆ ಗೌರವವನ್ನು ತೋರಬೇಕು. ಗೌರವವನ್ನು ತೋರ್ತಕ್ಕಂಥದ್ದು ಜೀವದ ಸಹಜ ಗುಣ.
ಗುರುಗಳಿಗೆ ಗೌರವವನ್ನು ತೋರ್ತಕ್ಕಂಥದ್ದು ಮತ್ತು ಅವರು ಹೇಳ್ಕೊಡ್ತಕ್ಕಂಥದ್ದನ್ನು ಭಯದಿಂದ ಆಗಿದ್ರು ಸರಿಯೇ ಕಲಿತಕ್ಕಂಥದ್ದು. ಅಲ್ಲೇನಾಯಿತು? ಗೌರವ ತೋರುವುದು ಒಂದು ರೀತಿಯಾಗಿ ಭಕ್ತಿಯೇ, ಗುರುಭಕ್ತಿ. ಇನ್ನೊಂದು ಭಯ, ಅವ್ರು ಹೊಡಿತಾರೆ ಅಂತ ಭಯ ಕಲಿತಕ್ಕಂಥದ್ದು ಅಲ್ವಾ? ಸಣ್ಣ ಮಕ್ಕಳು ಏನು ಗೊತ್ತಿಲ್ಲ ವಿದ್ಯಾಭ್ಯಾಸದಲ್ಲಿ. ಆಗ ಗುರುವಿನೆದುರಿಗೆ ಮಕ್ಕಳಿಗೆ ಶರಣಾಗಿ ಹೊಸ ವಿಷಯಗಳನ್ನು ಅರ್ಜಿಸಿ ತನ್ನನ್ನು ತಾನು ಶಕ್ತ ಮತ್ತು ಸಶಕ್ತಗೊಳಿಸಿಕೊಳ್ಳುವಂತೆ ಮನುಷ್ಯನು ಕೂಡ ಭೂಮಿಯಲ್ಲಿ ಅಸಹಾಯಕ ಸ್ಥಿತಿಯಲ್ಲಿದ್ದು ದೇಹ ಎಷ್ಟು ವರ್ಷಗಳನ್ನು ಭೂಮಿಯಲ್ಲಿ ಹೊಂದಿದ್ದರೂ ಜೀವ ಅಸಹಾಯಕವೇ. ಹಾಗಾಗಿ ಈ ಜೀವದ ಕಲ್ಯಾಣಕ್ಕೆ ಸಕ್ಷಮತೆ ಜೀವನಿಗೆ ಮತ್ತು ಸುರಕ್ಷತಾ ಕಾರ್ಯಗಳಿಗಾಗಿ ಜೀವದಲ್ಲಿ ಉನ್ನತಿ ಪಡೆಯಲು ಗುರು ಮಾರ್ಗದರ್ಶನ ಎಂಬತಕ್ಕಂಥದ್ದು ಬೇಕು. ಅದು ಭಗವಂತನೇ ಹೊರತು ಗುರು ಮತ್ತಾರಲ್ಲ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಭಗವಂತನ ಬಿಟ್ಟರೆ ಗುರು ಮತ್ತಾರು ಇಲ್ಲ. ಹಾಗಾಗಿ ಅವರಲ್ಲಿ ನಾವು ಭಯ ಭಕ್ತಿಯಿಂದ ನಡೆದುಕೊಂಡರೆ ನಮಗೆ ಈ ಜೀವ ಎಂಬ ಜೀವನ ಸಾಗರದಲ್ಲಿ ಕಲ್ಲು ಮುಳ್ಳು ಅದು ಇದು ಎಲ್ಲ ಇದ್ದೇ ಇರುತ್ತೆ, ಕಷ್ಟ ನಷ್ಟ ಸಮಸ್ಯೆ, ಅವುಗಳಿಂದ ಪಾರುಗೊಳಿಸಿ ನಡೆಸುವಂತಹ ಶಿಕ್ಷಣವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಭಯಭಕ್ತಿಯಿಂದ ನಡೀಬೇಕು. ಅದನ್ನು ಬಿಟ್ಟರೆ ಯಾರು ಸಕಾರಾತ್ಮಕವಾಗಿರ್ತಾರೆ, ನಮ್ಮ ಶ್ರೇಷ್ಠ ಶಕ್ತಿಗಳಿದ್ದಾರೆ, ಗುರು ಶಕ್ತಿಗಳಿದ್ದಾರೆ, ನಮ್ಮ ಪೂರ್ವಜ ಶ್ರೇಷ್ಠರಿದ್ದಾರೆ, ಅವರೆಲ್ಲ ಏನು ಭಯಗೊಳ್ಳೋದಿಲ್ಲ, ಬದಲಿಗೆ ಭಕ್ತಿಯಿಂದ ಇರ್ತಾರೆ. ಯಾಕೆಂದರೆ ಅವರು ತುಂಬಿದ ಕೂಡ ಜ್ಞಾನದಲ್ಲಿ, ಅವ್ರಿಗೆ ಈಗ ಭಯ ಬೇಕಾಗಿಲ್ಲ, ಭಯದ ಅವಶ್ಯಕತೆ ಇರೋದಿಲ್ಲ. ಅವರು ಜ್ಞಾನವಂತರಿದ್ದಾರೆ, ಜಾಗೃತರಿದ್ದಾರೆ, ದೇಹರೂಪಿ ಅಲ್ಲ, ಆತ್ಮರೂಪಿ, ಸಕಾರಾತ್ಮಕ ಶಕ್ತಿಗಳು ನಮ್ಮ ಪೂರ್ವಜರು. ಅವರಲ್ಲಿ ಭಯವಾಸ ಇಲ್ಲ, ಬೇಕಾಗಿಲ್ಲ, ಭಕ್ತಿ ಇದೆ, ಜ್ಞಾನ ಇದೆ. ಅದರಿಂದಾಗಿ ಭಗವಂತನೊಂದಿಗೆ ಹಾಗೆ ಕನೆಕ್ಷನ್ ಇರ್ತಾರೆ. ಆದರೆ ನಮ್ಗೆ ಹಾಗಲ್ಲ, ನಮ್ಗೆ ಮರುವು ಇದೆ, ಮಿದುಳಲ್ಲಿ ಅಷ್ಟು ಜ್ಞಾಪಕ ಶಕ್ತಿ ಇಲ್ಲ, ಜೀವದಲ್ಲಿ ಅಷ್ಟೊಂದು ಜಾಗೃತಿ ಇಲ್ಲ, ಯಾವುದು ಸರಿ ತಪ್ಪು ತಿಳಿದು ನಡೀತಕ್ಕಂತಹ ಉಚಿತವಾದಂತಹ ಮಾರ್ಗದರ್ಶನಗಳು ಕೂಡ ಇಲ್ಲ. ಹಾಗಾಗಿ ಈ ಜೀವನ ಎಂಬತಕ್ಕಂಥ ಸಾಗರವನ್ನು ದಾಟಬೇಕಂದ್ರೆ ಭಯ ಭಕ್ತಿ ಇರಲೇಬೇಕು. ಆದರೆ ಅದು ಯಾವುದೇ ರೀತಿಯಾದಂಥ ಅಸಹಾಯಕತೆ ಅಲ್ಲ, ಬದಲಿಗೆ ಅದೊಂದು ಶಕ್ತಿ.
ಏನು ಮಾಡ್ತಾರೆ, ಭಯ ಭಕ್ತಿ ಇರ್ಬೇಕಂತ ಹೇಳಿ ಯಾವ ಕೆಲಸ ಕಾರ್ಯ ಮಾಡೋದಕ್ಕೂ ಸ್ವತಂತ್ರ ಇಲ್ಲ. ನಾನು ಆಚರಣೆ ಮಾಡಿದ್ದೇನೆ, ಅದರಿಂದ ನನಗೂ ಅನುಭವ ಇದೆ. ಯಾವುದೇ ಕಾರ್ಯ ಮಾಡೋದು ಕೂಡ ಸ್ವತಂತ್ರ ಮನಸ್ಥಿತಿ ಇರೋದಿಲ್ಲ. ಭಗವಂತ ಭೂಮಿಗೆ ಗೋಡೆ ಹಾಕಿಲ್ಲ, ಬೆಳಕಿಗೆ ಗೋಡೆ ಹಾಕಿಲ್ಲ, ವಾಯುವಿಗೆ ಗೋಡೆ ಹಾಕಿಲ್ಲ, ನೀರಿಗೆ ಗೋಡೆ ಹಾಕಿಲ್ಲ, ಎಲ್ಲನೂ ಕೂಡ ಸ್ವತಂತ್ರವಾಗಿ ಇಟ್ಬಿಟ್ಟಿದ್ದಾರೆ. ಆದರೆ ನಾವು ನಮ್ಮ ಆಚರಣೆಯಲ್ಲೇ ಬಂಧನದಲ್ಲಿದ್ದೆ. ಭಯ ಬರುತ್ತೆ ಅಂದರೆ ಆ ಸಂದರ್ಭದಲ್ಲಿ ಜ್ಞಾನದ ಕೊರತೆ ಇದೆ ಅಂತ ಅರ್ಥ. ಯಾವಾಗ ಈ ಜ್ಞಾನದ ಕೊರತೆ ನೀಗುತ್ತೆ ಆಗ ಭಯ ಇರೋದಿಲ್ಲ. ಅದಕ್ಕೆ ನಮ್ಮ ಸಕಾರಾತ್ಮಕ ಶಕ್ತಿಗಳು, ನಮ್ಮ ಪೂರ್ವಜರು ಅವರು ಭಯದಿಂದ ಮುಕ್ತ ಆಗಿದ್ದಾರೆ. ಎಲ್ಲಿ ನಮಗೆ ಅಜ್ಞಾನ ಬಾಧೆ ಕೊಡುತ್ತೆ, ಎಲ್ಲಿ ಜ್ಞಾನದ ಕೊರತೆ ಇರುತ್ತೆ, ಎಲ್ಲಿ ವಿಷಯಗಳ ಕೊರತೆ ಇರುತ್ತೆ, ಅಂತಹ ಸಂದರ್ಭದಲ್ಲಿ ಆಗ ಜೀವ ಭಯಕ್ಕೆ ಒಳಗಾಗುತ್ತೆ. ಯಾವ್ದು ಸರಿ, ಯಾವ್ದು ತಪ್ಪು, ಹೇಗೆ ಆಚರಣೆ ಮಾಡ್ಬೇಕು, ಹೇಗೆ ಮಾತಾಡ್ಬೇಕು, ಹೇಗೆ ನಡ್ಕೋಬೇಕು, ಏನು ಮಾಡ್ಬೇಕು, ಏನು ಮಾಡಬಾರ್ದು, ಏನು ಮಾಡಿಬಿಟ್ಟಿದ್ದೀನಿ, ಅದು ಸರಿನಾ ತಪ್ಪು, ಈ ಗೊಂದಲ ಇರುತ್ತೆ. ಹಾಗಾಗಿ ಗಮನಿಸಿ, ಭಗವಂತನ ಮೇಲೆ ಸಮರ್ಪಿತರಾಗಿ ಭಗವಂತನಿಗೆ ತನ್ನನ್ನು ತಾನು ಕಾಯವಾಚ ಮನಸ್ಸ ಸಮರ್ಪಣೆ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ನೀನು ನಡೆಸಿದ್ದೆ, ನೀನು ನುಡಿಸಿದ್ದೆ ಈಗ ನನ್ನ ಜೀವನದಲ್ಲಿ ನಡೀತಾ ಇದೆ. ನಡೆ, ನುಡಿ, ಆಚರಣೆ, ಆಲೋಚನೆ ಎಲ್ಲವನ್ನು ವಾಪಸ್ಬಿಡಿ. ಅಂಥ ಸಂದರ್ಭದಲ್ಲಿ ಭಯ ಇರೋದಿಲ್ಲ. ಆದರೆ ನಿಷ್ಠೆಯಿಂದ ದಿನದ ಕಾರ್ಯಗಳಾಗಿರ್ಬೋದು, ನಿಮ್ಮ ಜವಾಬ್ದಾರಿಗಳಾಗಿರ್ಬೋದು, ಆಚರಣೆಗಳಾಗಿರ್ಬೋದು, ಸಕಾರಾತ್ಮಕವಾಗಿ ನಡಿಬೇಕು. ನೀನು ನಡೆಸ್ತಾ ಇದ್ದಂತ ಏನೇನೋ ಮಾಡೋಕೆ ಹೋಗ್ಬಾರ್ದು. ದೈವಿಕ ಆಚರಣೆಗಳನ್ನು, ನಿಮ್ಮ ನೈತಿಕ ಜೀವನದ ಆಚರಣೆಗಳನ್ನು, ಭೌತಿಕ ಆಚರಣೆಗಳನ್ನು ನಿಮ್ಮ ಕೈಲಾದ ಮಟ್ಟಿಗೆ ಸಂಪೂರ್ಣತೆಯಿಂದ, ಜವಾಬ್ದಾರಿಯಿಂದ ನಡೆಸ್ಕೊಂಡ್ರೆ ಯಾವುದೇ ರೀತಿ ಭಯದ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಜೀವ ಗೊತ್ತಾಗಿರೋದು, ನಿಮಗೆ ಗೊತ್ತಿಲ್ಲದೆ ಇದ್ರು ಆ ಜೀವಕ್ಕೆ ಆಧಾರವಾಗಿರ್ತಕ್ಕಂಥ ಆತ್ಮ ಬ್ರಹ್ಮ ಇದೆ, ಆ ಆತ್ಮಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಆತ್ಮ ಗುರುಗಿಂತ ಬೇರೆ ಮಾರ್ಗ ಕೊಡೋರು ಬೇಗ ಸಿಗೋದಿಲ್ಲ. ಹಾಗಾಗಿ ನಿಮ್ಮನ್ನೇ ನೀವು ಧ್ಯಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಆತ್ಮನೇ ಮಾರ್ಗದರ್ಶನವನ್ನು ನೀಡುತ್ತೆ. ಅದಕ್ಕೆ ಸ್ವಲ್ಪ ಧ್ಯಾನಾಭ್ಯಾಸನೂ ಕೂಡ ಬೇಕು. ಭಗವಂತನಲ್ಲಿ ಪ್ರಾರ್ಥನೆ, ಪೂಜೆ ಕಾರ್ಯಗಳು ಬೇಕು. ಇದನ್ನು ಮಾಡಿದ್ರೆ ನಿಮಗೆ ಮಾರ್ಗದರ್ಶನಗಳು ಅವಶ್ಯವಾಗಿ ಸಿಗ್ತವೆ. ಆಗ ಭಗವಂತನಲ್ಲಿ ಭಕ್ತಿನೂ ಕೂಡ ನೀವು ಇರಿಸ್ಕೊಳ್ಳಿ. ಈಗ ಇಲ್ಲಿವರೆಗೆ ಎಷ್ಟೊಂದು ತಿಳುವಳಿಕೆ ಇದೆಲ್ಲ ನನಗೆ ಪರವಾಗಿಲ್ಲ, ಚೆನ್ನಾಗಾಗಿದೆ. ನನ್ನ ಆಲೋಚನೆ, ಮಾತು, ಮಾರ್ಗ, ಕಾರ್ಯಗಳೆಲ್ಲ ಸಕ್ಷಮ ಇದ್ದಾವೆ. ನನ್ನ ಜೀವ ಯಥಾವತ್ತಾಗಿ ಅಂತರ್ಮುಖ ಮತ್ತು ಬಹಿರ್ಮುಖವಾಗಿ ಕಾರ್ಯವನ್ನು ಮಾಡಲು ಸಕ್ಷಮವಾಗಿದೆ ಅಂತ ನಿಮ್ಗೆ ಅನ್ನಿಸ್ದಾಗ ಆಗ ನೀವು ಕಾರ್ಯ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಆದರೆ ನಿಮಗೆ ಗೊಂದಲಗಳು ಬರುತ್ತೆ ಅಥವಾ ಸಮಸ್ಯೆಗಳು ಬರುತ್ತೆ, ನಿರ್ಣಯಗಳನ್ನ ತೆಗೆದುಕೊಳ್ಳಲು ಆಗೋದಿಲ್ಲ, ಕೆಲಸ ಕಾರ್ಯಗಳನ್ನು ಪರಿಪಕ್ವವಾಗಿ ಮಾಡೋಕೆ ಆಗೋದಿಲ್ಲ, ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಆಗ ಭಗವಂತನ ಸಮರ್ಪಣೆ ಮಾಡ್ಕೊಂಡು ಕಾರ್ಯ ಮಾಡಿ. ಇಲ್ಲ ಅದರಿಂದ ನಾನೆಲ್ಲ ಚೆನ್ನಾಗಿದ್ದೇನೆ, ನನ್ನ ಜೀವದ ಅಂತರ್ಮುಖ ಮತ್ತು ಬಹಿರ್ಮುಖ ಕಾರ್ಯಗಳೆಲ್ಲದಕ್ಕೂ ಕೂಡ ನನ್ನಲ್ಲಿ ನಾನು ಸಾಕ್ಷಿ ಇದ್ದೇನೆ, ನಾನು ತೆಗೆದುಕೊಳ್ತಕ್ಕಂಥ ನಿರ್ಣಯಗಳು, ಕಾರ್ಯಗಳು, ಮಾತುಗಳು, ಆಚರಣೆ ಸರಿಯಾಗಿದೆ ಅಂತ ಅನ್ಸಿದ್ರೆ ಯಾವುದೇ ಭಯ ಬೇಡ. ಭಗವಂತನಲ್ಲಿ ಭಕ್ತಿಯಿಂದ ಇಟ್ಕೊಂಡು ಭಯ ಇರಬೇಕು. ಈ ಭೂಮಿ ಮೇಲಿದ್ದಾಗ ಸ್ವಲ್ಪ ತಗ್ಗಿ ಬಗ್ಗಿನೇ ನಡೀಬೇಕು. ಆ ಭಯ ಭಕ್ತಿಯಿಂದ ನೀವು ನಡ್ಕೊಂಡ್ರೆ ನಿಮಗೆ ಬಾಧಿಸೋದಿಲ್ಲ. ಈ ಅಂಶಗಳನ್ನು ಗಮನಿಸಿ. ದೈವಶಕ್ತಿ ಇದ್ದಂಥ ಸಂದರ್ಭದಲ್ಲಿ ಹೆದರ್ಕೊಳ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ, ಹೆದರ್ಕೊಳ್ಳೋದಿಲ್ಲ. ತಪ್ಪೋನಪ್ಪ ಭಗವಂತ ಒಪ್ಕೋತಾನೆ. ಮನಸ್ಸು ನಿರ್ಮಲ ಆಗಿರಲಿ, ನಿಮ್ಮ ಉದ್ದೇಶ ಸಕಾರಾತ್ಮಕವಾಗಿರಲಿ, ಶುದ್ಧವಾಗಿರಲಿ, ಶಾಂತಿಯುತ ಆಚರಣೆಗಳಿರಲಿ. ನಂದು ಜೀವಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಬಾಧೆ ಕೊಡ್ತಕ್ಕಂಥದ್ದು ಬೇಡ. ಯಾವುದೇ ರೂಪದಲ್ಲಿ ದೇಹರೂಪಿ ಒಂದು ಪ್ರಾಪರ್ಟಿ ಆಗಿರ್ಬೋದು, ಹೆಸರಾಗಿರ್ಬೋದು, ಗುಣ ಆಗಿರ್ಬೋದು, ಹಣ ಆಗಿರ್ಬೋದು, ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಯಾವುದಕ್ಕೂ ಪ್ರತ್ಯಕ್ಷ ಪರೋಕ್ಷ ಹಾನಿ ಮಾಡ್ತಕ್ಕಂಥ ಆಚರಣೆಗಳು, ಗುಣಲಕ್ಷಣಗಳು ಮನಸ್ಸಿನಲ್ಲಿ ಆಚರಣೆಯಲ್ಲಿ ಇರಬಾರ್ದು. ಇದ್ಯಾವುದು ನಿಮಗಿಲ್ಲ ಅಂತಂದರೆ ನೀವು ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಷ್ಠೆಯಿಂದ ಕಾರ್ಯಗಳನ್ನು ಮಾಡ್ಬೋದು. ಭಗವಂತ ಅಂದರೆ ಆಶ್ರಯ, ಭಗವಂತ ಅಂದರೆ ಶಕ್ತಿ, ಭಗವಂತ ಅಂದರೆ ಸಂತೋಷ, ಭಗವಂತ ಅಂದರೆ ಸ್ವತಂತ್ರ. ಹಾಗಾಗಿ ಸ್ವತಂತ್ರ ಜೀವನವನ್ನು ಕೂಡ ನೀವು ಅವಶ್ಯವಾಗಿ ಮಾಡ್ಬೋದು. ಭಗವಂತ ಬಂಧನ ಅಲ್ಲ, ಭಗವಂತ ಮುಕ್ತಿ, ಭಗವಂತ ಸಂಪೂರ್ಣ ಸ್ವತಂತ್ರ. ಹಾಗಾಗಿ ನಿಮ್ಮ ಆಚರಣೆಗಳು ನಿಮ್ಮ ಇದರಲ್ಲಿ ಭಕ್ತಿ, ಭಯಭಕ್ತಿ ಅನ್ನೋದಿರಲಿ, ನಿಮ್ಮ ಆಚರಣೆಗಳಲ್ಲಿ ಸ್ವತಂತ್ರತೆ ಇರಲಿ, ಆಗ ಸಮಸ್ಯೆ ಆಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.